ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ SUBSCRIBE ಮಾಡ್ಕೊಳ್ತೀರಾ ನೋಡ್ತಾ ಇದ್ರೆ Please SUBSCRIBE ಮಾಡ್ಕೊಡಪ್ಪ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.
ಲೋ ಗುಬೆ ನನ್ನ ಮಗನೇ ಸುಂದ್ರ, ಇನ್ನೆಲ್ಲೂ ಜಾಗ ಇಲ್ವೇನೋ? ಬಂದು ನನ್ನ ಮುಂದೆ ಕೂತ್ಕೊಂಡಿದ್ಯಾ? ಆ ಕಡೆ ಎಗರು ಸದ್ಬಿಡ್ತೀನಿ ನೋಡಿ ಇವಾಗ ನಿನ್ನ.
ಲೇ ಸುಂದ್ರ, ಇನ್ನೆಲ್ಲೂ ಜಾಗ ಇಲ್ಲ ಅಂತ ಹೋಗಿ ಆ ಅಜ್ಜಿ ಮುಂದೆ ಕುತ್ಕೊಂಡಿದ್ಯೇನೋ? ವಾಡ್ದಾಕ್ಬಿಡ್ತಾಳೆ, ಬಂದ್ಬಿಡಿ ಈ ಕಡೆ.
ರಾಮಜ್ಜ, ಎಷ್ಟೊತ್ತಂತ ನಿಂತ್ಕೊಂಡಿರ್ತೀಯಾ? ಈ ಕಡೆ ಒಂದ್ ಚೇರ್ ಐತೆ, ಬಾ ಕುತ್ಕೊಳ್ಳಿವಂತೆ.
ತಕೊಳ್ಳಿ ಕಾಫಿನಾ.
ಏನವ ಯೂಟ್ಯೂಬ್ ರಾಮಕ್ಕ, ಆ ಸುಂದ್ರನ್ಗೂ ಒಂದ್ ಗ್ಲಾಸ್ ಕೊಡವ, ಕಾಫಿನ ಕುಡ್ಕೊಳ್ಳಿ.
ರಾಮಕ್ಕ, ಗಂಡು ಕಾಫಿ ಬೇಡ ಅಂದ್ರೆ ನನಗ್ ಕೊಡು, ನಾನು ಇಸ್ಕೊತೀನಿ.
ಏ ಸುಂದ್ರ ನನ್ನ ಮಗನೇ, ಆ ಕಡೆ ಎದ್ದೋಗೋ, ಎಲ್ಲ ನಾವು ಒಂತವ ಕುತ್ಕೊಂಡು ಕುಡಿ. ನನ್ನ ಮುಂದೆನೆ ಅಂಡಾಕೊಂಡು ಕೂತಿದ್ಯಲ್ಲ, ಏತು ನೀನು ಅಂಡನ?
ಏ ಮಂಗಮ್ಮಜ್ಜಿ, ನಾನೇನು ನಿನ್ ತಲೆ ಮೇಲೆ ಕೂತಿದ್ದೀನ? ಬಾಯಿ ಮುಚ್ಕೊಂಡು ಸುಮ್ನೆ ಕುತ್ಕೋ. ಏ ಅಜ್ಜಿ ಮಂಗಮ್ಮ, ನನ್ ಕಿವಿ ಯಾಕೆ ಇಟ್ಕೊಂಡಿದ್ಯಾ? ಬಿಡು ಬಿಡು, ನೋವಾಯ್ತೈತೆ, ಕಿವಿ ಯಾಕೆ ಇಟ್ಕೊಂಡಿದ್ಯಾ? ಬಿಡು.
ಆವಾಗಿಂದ ಹೇಳ್ತಾ ಇದ್ದೀನಿ ಆ ಕಡೆ ಎಲ್ಲ ನಾವು ಕುರ್ಸ್ಕೊ ಅಂತ, ನನ್ನ ಮುಂದೆನೆ ಕೂತಿದ್ಯಾ. ಇವಾಗ ಕಿವಿ ಇಟ್ಕೊಂಡಿದ್ದೀನಿ, ಆಮೇಲೆ ಎರಡು ಕಣ್ಣು ಕಿತ್ತಿ ಈಚೆ ಕೆಸದ್ಬಿಡ್ತೀನಿ. ಮರ್ಯಾದಿಂದ ಹೋಗಿ ನೀನು ನಿನ್ ಲೋಟ ಎರಡು ತಗೊಂಡೋಗಿ ಆ ಸೈಡಲ್ಲಿ ಕುತ್ಕೊಂಡ್ರೆ ಸರಿ. ಇನ್ನೊಂದ್ ಎರಡು ನಿಮಿಷ ಇಲ್ಲಿದ್ದೇನು ನಿನ್ನ ಲಜ್ಜಿ ಪಜ್ಜಿ ಮಾಡ್ಬಿಡ್ತೀನಿ ಕಣ.
ಏ ಸುಂದ್ರ, ನಿನ್ ಟೈಮು ಸರಿ ಇಲ್ಲ, ನಾನು ಅವಾಗ್ಲೇ ಹೇಳ್ದೆ ತಾನೇ, ಅಲ್ಲಿ ಕುತ್ಕೊಬೇಡ, ಬಂದು ಈ ಕಡೆ ಕುಕ್ಕುರ್ಸು ಅಂತ. ಜಿ ಬಿಡಜಿ, ಕಿವಿ ನೋಯ್ತೈತೆ, ನಾನು ಈ ಕಡೆ ಕುತ್ಕೊಳ್ಳೋದೇ ಇಲ್ಲ, ಅಲ್ಲೆಲ್ಲ ಹೋಗಿ ಮೂಲೆಯಲ್ಲಿ ಕುತ್ಕೊತೀನಿ ಬಿಡಜಿ. ಅದೋ ನೀನು ಬಚಾವಾದೆ, ಅಲ್ಲೇ ಚೇರ್ ಹಾಕೊಂಡು ಕುತ್ಕೊಂಡಿದ್ಯಾ. ಅಜ್ಜಿ ಮುಂದೆ ಕುತ್ಕೊಂಡಿದ್ದಿದ್ರೆ ನಿನಗೂ ಇದೇ ಗತಿ ಆಯ್ತಾಯ್ತು.
ಥೋ ಮಂಗಮ್ಮ, ಯಾಕೆ ಮಂಗ್ ಮಂಗ್ ತರ ಆಡ್ತಾ ಇದ್ಯಾ? ಬಿಡು ಆ ಹುಡ್ಗನ್ ಕಿವಿನ, ಯಾಕೆ ಇಟ್ಕೊಂಡಿದ್ಯಾ ನೀನು?
ರಾಮಜ್ಜ, ಅವಾಗಿಂದ ಈ ಸುಂದ್ರಂಗೆ ಹೇಳ್ತಾ ಇದ್ದೀನಿ ಮುಂದ್ಗಡೆ ಕುತ್ಕೊಂಡ ಹೋಗ ಕಡೆ ಅಂತ, ಹೇಳಿದ ಮಾತೆ ಕೇಳ್ತಾ ಇಲ್ಲ ನೋಡಿ ಇವನು.
ಯಪ್ಪ, ಈ ಕುಲ್ಡಿ ಅಜ್ಜಿ ನನ್ನ ಯೂಟ್ಯೂಬ್ ರಾಮಕ್ಕನ್ಗೆ ಮದುವೆ ಆಗಕ್ ಬಿಡ್ತಾಳೋ ಇಲ್ವೋ ಗೊತ್ತಿಲ್ವಲ್ಲಪ್ಪ. ಬಂದವ್ರಿಗೆಲ್ಲ ಹಿಂಗ್ ಊಸ ಕೊಟ್ಟು ಕಳಿಸ್ತಾವಳೆ.
ಏನಪ್ಪ, ನೀನ್ ಯಾಕೆ ಹಂಗ್ ಬಾಯ್ ಬಿಟ್ಕೊಂಡ್ ನಿಂತಿದ್ಯಾ? ಆ, ಈ ಮಂಗಮ್ಮ ಯಾರ್ ಬಂದ್ರು ಹಿಂಗ್ ಮಾಡ್ತಿರ್ಲಿಲ್ಲ, ಅದ್ ಯಾಕೋ ನೀನ್ ಬಂದಾಗಿಂದ ಹಂಗ್ ಮಾಡ್ತಾವಳಲ್ಲಪ್ಪ.
ಅಣ್ಣ, ಆ ಅಜ್ಜಿಗೆ ಹೇಳು ಸುಂದ್ರನ್ನ ಬಿಟ್ಬಿಡು ಅಂತ.
ಲೇ ಮಂಜ, ಕಳ್ಮಂಜ, ನಾನು ಹೇಳಿದ ತಕ್ಷಣ ಆ ಮುಖ್ಯೇನೋ ನನ್ನ ಮಾತು ಕೇಳ್ಬಿಡ್ತಾಳೇನೋ.
ಅಣ್ಣ, ಪಿಕ್ಚರ್ ಅಭಿ ಬಾಕಿ ಹೇ, ಒಂದ್ಸಲಿ ನೀನ್ ಹೇಳ್ ನೋಡು.
ಮೌ ಏನಮ್ಮ ಮಂಗಮ್ಮ, ಆ, ಬಿಟ್ಬಿಡು ಅವ್ನ ಕಿವಿನ, ಯಾಕೆ ಇಟ್ಕೊಂಡಿದ್ಯಾ?
ಏನಪ್ಪ, ನೀನ್ ಹೇಳ್ಮೇಲೆ ಬಿಡ್ದಿರ ಇರ್ತೀನ? ನನ್ನ ಹೆಸರನ್ನ ಏನ್ ಬೋ ಪಸಂದ ಕರಿತೀಯಪ್ಪ, ನಂಗೆ ಬೋ ಖುಷಿ ಆಗ್ಬಿಡ್ತದೆ ಬಿಡು. ನೀನು ಒಂದ್ಸಲಿ ಕರ್ದ್ರೆ ಸಾಕು, ನನ್ನ ಮನ್ಸಿಗೆ ಬೋ ಖುಷಿ ಆಗುತ್ತದೆ.
ಲೋ ಮಂಜ, ಏನ್ಲ ಹೇಳ್ದೆ? ನೀನ್ ಹೇಳ್ದಂಗೆ ಕರೆಕ್ಟಾಗಿ ಬಿಟ್ಬಿಟ್ಲಲ್ಲ ಮುಖಿ.
ಅಣ್ಣ, ಮಂಜ ಅಂದ್ರೆ ಮಂಜ, ಒಂದ್ಸಲಿ ಮಾತ್ ಕೊಟ್ಟ ಅಂದ್ರೆ ಸಾಕು, ಪ್ರಾಬ್ಲಮ್ ಎಲ್ಲ ಸಾಲ್ವ್. ಏ ಸುಂದ್ರ, ಆ ಅಜ್ಜಿ ಹತ್ರ ಕಿವಿ ಕಣ್ಣು ಎಲ್ಲ ಕಿತ್ತಿ ಬಿಸಾಕಿಸ್ಕೊಳಕ್ಕೆ ಅಲ್ಲೇ ನಿಂತಿದ್ಯಾ, ಬಾಯಿ ಕಡೆ. ಯಪ್ಪೋ, ಬಾರಿ ಡೇಂಜರ್ ಮುತ್ಕಿ. ನಾನು ಯಾಕಾದ್ರೂ ಬ ಯವ್ವೋ, ಇವಳು ಬಾಳ ಡೇಂಜರ್ ಮುದ್ಕಿ. ನಾನು ಹೋಗಿ ಆ ಕಡೆ ಎಲ್ಲ ನಮ್ಮ ಮೂಲೆಯಲ್ಲಿ ನಿಂತ್ಕೋಬೇಕು. ಇವಳು ಒಬ್ಳೆ ಕುತ್ಕೊಂಡು ಸಾಯ್ಲಿ ಇಲ್ಲಿ.
ಲೇ ಲಿಂಗಿ, ಆ ಗಂಡು ನನ್ನನ್ನು ಎಷ್ಟಲ್ಲಿ ಎಷ್ಟು ಚೆನ್ನಾಗಿ ಮಂಗಮ್ಮ ಬಿಟ್ಬಿಡು ಅಂತ ಅಂದ್ರಲ್ಲ, ಆ, ನಂಗೆ ಬಹು ಖುಷಿ ಆಗೈತು. ನಿಂಗೆ ಖುಷಿ ಆಗ್ಲಿಲ್ವಾ? ಅಯ್ಯೋ ಯಪ್ಪ, ಏನ್ ಮಾತಾಡೋದು ಇವಳ ಹತ್ರ? ಖುಷಿ ಆಗ್ಲಿಲ್ಲ ಅಂದ್ರೆ ಪೈಡ್ ಅಂತ ಜುಟ್ಟಿಟ್ಕೊಂಡು ಬಡಿತಾಳೆ. ಆ ಖುಷಿ ಆಯ್ತು ಅಂತಾನೆ ಹೇಳ್ಬಿಡೋಣ, ಏನಾರ ಮಾಡ್ಕೊಂಡು ಸಾಲಿ ಇವಳು. ಲೇ ಮಂಗಿ, ಹೌದೌದು ಖುಷಿ ಆಯ್ತು. ನೀನು ಖುಷಿ ಆಯ್ತಾ? ನನಗೂ ಖುಷಿ ಆಯ್ತು ಬಿಡು.
ಲೇ ಮಂಜ, ಏನ್ಲಾ ಈ ಮಂಗಮ್ಮನ್ ಸಮಾಚಾರ? ಅವಾಗಿಂದ ಒಂದೇ ಜಾಗದಲ್ಲಿ ಕೂತವಳೆ, ಯಾರನ್ನ ಹೋಗಿ ಮುಂದ್ಗಡೆ ಕೂತ್ಕೊಂಡ್ರೆ ಕೂತ್ಕೊಳಕ್ ಬಿಡಲ್ವಲ್ಲ. ಏನ್ಲ ಸಮಾಚಾರ ಹೇಳ ಇವಳ್ದು?
ರಾಮಜ್ಜ, ಇನ್ನೊಂದ್ ಸ್ವಲ್ಪ ಹೊತ್ತು ಹಂಗೆ ಕುತ್ಕೊಂಡಿರು, ಏನ್ ವಿಷಯ ಅಂತ ನಿಂಗೆ ಗೊತ್ತಾಯ್ತದೆ. ಲೇ ಮಂಜ, ಆ ಮಂಗಮ್ಮಂಗೆ ಆ ಮಂಗ ಏನನ್ನ ಕಚ್ಬಿಟ್ಟೈತೇನೋ, ಯಾಕೋ ಹಂಗಾಡ್ತಾವಳೆ. ಕಿವಿ ಕಣ್ಣು ಎಲ್ಲ ಕಿತ್ ಬಿಸಾಕ್ಬಿಡ್ತಿದ್ದಲ್ಲ ಇನ್ನ ಐದ್ ನಿಮಿಷ ಅಲ್ಲೇ ನಿಂತಿದ್ರೆ. ಲೋ ಸುಂದ್ರ, ಲೇ ಗುಬೆ ಕಣ್ಣಾನೆ, ನಾನು ಹೇಳ್ದೆ ತಾನೇ ಅಲ್ಲಿ ಕುತ್ಕೋಬೇಡ, ಬಂದು ಈ ಕಡೆ ಸಾಯಿ ಅಂತ. ಹೋಗ ಅಲ್ಲೇ ಕುತ್ಕೊಂಡು ಮುತ್ಕಿ ತಾವ್ ಚೆನ್ನಾಗಿ ಉಗಿಸ್ಕೊಂಬಂದ. ಯಪ್ಪ, ಏನ್ ಮಂಜ, ಬಾರಿ ಮುತ್ಕಿ ಕಣೋ, ಬಜಾರಿ ಮುತ್ಕಿ. ಲೇ ಸುಂದ್ರ, ಮುತ್ಕಿ ತುಂಬಾ ಸಾಫ್ಟ್ ಆಗಿದ್ಲು. ಯೂಟ್ಯೂಬ್ ರಾಮಕ್ಕಂಗೆ ಗಣ್ಣೋರ್ ಬಂದ್ಮೇಲೆ ಬೋ ಚಿಗುರ್ಕೊಂಡ್ಬಿಟ್ಟವಳೆ, ಫುಲ್ ಸ್ಟ್ರಾಂಗ್ ಮುತ್ಕಿ ಆಗ್ಬಿಟ್ಟವಳೆ. ಏ ಯೂಟ್ಯೂಬ್ ರಾಮಕ್ಕ, ಎಷ್ಟೊತ್ತಂತ ಕಾಫಿನೇ ಕೊಡ್ತೀಯಾ? ತಗೋ, ಚೋಚೋ ಸ್ವೀಟ್ ಅಲ್ಲ ಕೊಡು, ತಿನ್ಲಿ ಅವರು.
ಏ ಲಕ್ಷ್ಮಿ, ನನಗೆ ಕೊಡು. ಯೂಟ್ಯೂಬ್ ರಾಮಕ್ಕನ ಕೈಲಿ ಕಾಫಿ ಐತೆ, ಆ, ನಾನೇ ಕೊಡ್ತೀನಿ ಗಂಡ್ಗೆ ಸ್ವೀಟು ಖಾರನ.
ಥೋ, ಏನ್ ಹಣೆ ಬರೋಣ ನಂದು. ಮುದ್ಕಿ ನೋಡಕ್ ಬಂದಿದ್ದೀನೋ ಹುಡುಗಿ ನೋಡಕ್ ಬಂದಿದ್ದೀನೋ ಒಂದೂ ಗೊತ್ತಾಯ್ತಾ ಇಲ್ಲ.
ಲೇ ಮಂಗಮ್ಮಜ್ಜಿ, ನನ್ಗೆ ಕನ್ಫ್ಯೂಸ್ ಮಾಡ್ಬೇಡ. ಇವ್ರ ರಾಮಕ್ಕನ್ಗೆ ಗಂಡ್ ಬಂದಿರೋದು, ನೀನು ಗಂಡು ಬಂದಿರೋದು ಒಂದು ಅರ್ಥ ಆಗ್ತಾ ಇಲ್ಲ ಕಣೆ ನನ್ಗೆ.
ಹಾ ಲಕ್ಷ್ಮಿ, ಅದ್ಯಾಕೆ ಹಂಗಂತೀಯ? ಯೂಟ್ಯೂಬ್ ರಾಮಕ್ಕನ್ಗೆ ಗಂಟು ಬಂದಿರೋದು. ಯೂಟ್ಯೂಬ್ ರಾಮಕ್ಕ ಏನಾನ ಬೇಡ ಅಂದ್ರೆ ಆ, ನೋಡೋಣ ಆಮೇಲೆ.
ಯಪ್ಪ ದೇವ್ರೆ, ಈ ಮಂಗಮಧ್ಯೆ ಆಡೋದ್ ನೋಡ್ತಾ ಇದ್ರೆ ನಾನು ಹುಡುಗಿನ್ ನೋಡ್ಲೋ, ಈ ಮಂಗಮಧ್ಯೆ ಆಡೋದ್ ನೋಡೋ, ಈ ನೋಡ್ಲೋ, ಏನ್ ನೋಡ್ಲಿ ಅಂತಾನೆ ಗೊತ್ತಾಯ್ತಾ ಇಲ್ಲ. ಲೇ ಮಜಾ, ಏನಾನ ಮಾಡೋ ಈ ಅಜ್ಜಿಗೆ.
ಅಜ್ಜಿ ಮಂಗಮ್ಮಜ್ಜಿ, ನಿನ್ ಸೀಟು ಯಾರನ್ನ ಹಿಡ್ಕೊಂಡ್ಬಿಡ್ತಾರೆ, ಬಂದ್ ಕೂತ್ಕೋ, ಸೀಟು ಮಿಸ್ ಆಗೋಯ್ತದ ನೋಡು.
ಅಯ್ಯೋ ಯಪ್ಪ, ಈ ಜಾಗನ ಯಾರನ್ನ ಇಟ್ಕೊಂಡ್ಬಿಟ್ರೆ ಗಂಡು ನೆಟ್ಟ ಕಾಣಿಸಲ್ಲ. ಇನ್ನೊಂದು ಸ್ವಲ್ಪ ತಿರ್ತಾನೇನೋ ಗಂಡು ಹೊಂಟೈತಾನೆ. ಆ, ಬೇಡ ಬೇಡ, ಆ, ಸ್ವೀಟು ಬೇಡ ಖಾರನು ಬೇಡ, ನಾನು ಇಲ್ಲೇ ಕುತ್ಕೊಂಡು ಗಂಡನ ನೋಡ್ತಾ ಇರೋಣ.
ಲೋ ಮಂಜ, ಕಳ್ ಮಂಜ, ಏನೋ ಮಾಟ ಮಂತ್ರ ಮಾಡ್ಸಿದ್ದೆ ಅಜ್ಜಿಗೆ, ನೀನ್ ಹೇಳಿದ ತಕ್ಷಣ ಬಂದು ಪುರ್ರ ಅಂತ ಕೂತ್ಕೊಬಿಟ್ಲಲ್ಲೋ.
ಅಜ್ಜೋ, ಅಜ್ಜಿ ನಾಲ್ಕನೇ ಲೋಕದಲ್ಲವಳೆ, ನಿಂಗೆ ವಿಷಯ ಗೊತ್ತಿಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ಕೂತಿರು, ನಿನ್ ಗೊತ್ತಾಯ್ತದಲ್ಲ.
ಅಮ್ಮ, ಈ ಕಾಫಿ ಇಟ್ಕೊಂಡು ಆ ಚೋಚನು ಸ್ವೀಟ್ ಕೊಡಮ್ಮ, ಕೊಡ್ತೀನಿ.
ಲೇ ಮಂಜ, ತಕದಿಮೆ ಆಡಿವಂತೆ, ಅಲ್ಲೊಂದು ಸ್ಟೂಲ್ ಐತೆ, ಎಳ್ಕೊಂಬಂದಿಕ್ಕು. ಇದನ್ನೆಲ್ಲ ಅದ್ರ ಮೇಲೆ ಇಕ್ಲಿ ಇವ್ರಮ್ಮಕ್ಕ. ಲಕ್ಷ್ಮಿ ಅಕ್ಕ, ಇವಾಗ್ಲೇ ನೋಡು ತಂದಿಟ್ಟೆ. ಏ ಇವ್ರಮ್ಮಕ್ಕ, ಇವನು ಮಂಜ ಸ್ಟೂಲ್ ತಂದಿಕ್ಕೋನೆ, ಹೋಗು ಅದ್ರ ಮೇಲೆ ಎಲ್ಲ ನೀಟಾಗಿ ಜೋಡಿಸ್ಬಿಡು. ಇವ್ರಮ್ಮಕ್ಕ, ನೀನು ಒಳಗಡೆ ಹೋಗಿರು ಒಂದ್ ನಿಮಿಷ.
ಅಯ್ಯೋ ದೇವ್ರೆ, ಈ ಮುದ್ಕಿರ್ ಕಿತ್ತಾಟದಲ್ಲಿ ಹುಡ್ಗಿನೂ ನೋಡಕ್ಕಾಗ್ಲಿಲ್ಲ, ಸರಿಯಾಗಿ ಮಾತಾಡ್ಸಕ್ಕೂ ಆಗ್ಲಿಲ್ಲ. ಆ, ಒಂಟೆ ಹೋದ್ಲಲ್ಲ ಹುಡ್ಗಿ ಒಳಗಡೆಗೆ.
ಏನಪ್ಪಾ ಗಂಡು, ಆ, ತಿನ್ನು ತಿನ್ನು ಲಾಡು, ಆ, ಖಾರ ಆ, ಎಲ್ಲ ತಿನ್ನು. ಆ, ಕೈಲಿ ಇಟ್ಕೊಂಡಿರೋ ಕಾಫಿನೂ ಇನ್ನು ಕುಡ್ದಿಲ್ಲ, ಕುಡ್ಕೋ ಬೇಗ, ಎಲ್ಲ ನಿನ್ಗೇನೆ.
ಈ ಮುದ್ಕಿ ಏನ್ ಹೇಳ್ತಾಳೆ, ನಾನು ಹುಡ್ಗಿ ನೋಡಕ್ ಬಂದಿರೋದು, ಆ, ಈ ಕಾಫಿ ಕುಡ್ಕೊಂಡು ಸ್ವೀಟ್ ತಿನ್ಕೊಂಡು ಖಾರ ತಿನ್ಕೊಂಡು ಕೂತ್ಕೊಳಕ್ಕೆಲ್ಲ ಬಂದಿದ್ದು, ಹುಡ್ಗಿನೇ ಹೊಂಟೋದ್ಲು. ಥೋ, ನನ್ನ ತಲೆನೇ ಕೆಟ್ಟಾಯ್ತು.
ಏನಪ್ಪ, ಆ, ಇನ್ನೂ ಕಾಫಿನೂ ಕುಡ್ದಿಲ್ಲ, ಸ್ವೀಟು ತಿಂದಿಲ್ಲ, ಯಾಕಪ್ಪ? ಆ, ಏನಾನ ಕಾಯಿಲೆ ಗೀಲೆ ಐತಾ ನಿನ್ಗೆ?
ಜೋ, ನಿನ್ಗೆ ಗೊತ್ತಾಗಲ್ವಾ? ಟಿವಿಲೆಲ್ಲ ತೋರ್ಸಲ್ವಾ? ಸ್ವೀಟು ತಿಂದಿಲ್ಲ ಅಂದ್ರೆ ಆ, ಅದೇನೋ ಸಕ್ಕರೆ ಸಕ್ಕರೆ ಕಾಯಿಲೆ ಇರ್ತದಂತೆ. ಲೇ ಲಿಂಗಿ, ನಿಂಗೇನೆ ತಲೆ ಕೆಟ್ಟೈತಾನೆ? ಇಷ್ಟು ಸುಂದರವಾಗಿರೋ ಗಂಡಿಗೆ ಸಕ್ಕರೆ ಕಾಯಿಲೆ ಅಂತೀಯಾ? ನೋಡು ಎಷ್ಟು ಸುಂದರವಾಗವನೆ ಅಂತ. ಆ, ನಿನ್ಗೆ ಕಣೆ ಎಲ್ಲ ಕಾಯಿಲೆ ಬಂದಿರೋದು.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಕಾಫಿನ ಕೈ ಕೊಟ್ಬಿಟ್ಟು ಸ್ವೀಟ್ನ ತಂದಿಕ್ಬಿಟ್ಟು ತಿಂದಿಲ್ಲ ಅಂತ ಸಕ್ಕರೆ ಕಾಯಿಲೆ ಬಂದ್ಬಿಟ್ಟೈತೆ ಅಂತ ಇವರೆಲ್ಲ ಮಾತಾಡ್ಕೊತಾವ್ರೆ. ಇರ್ಲಿ, ಆಮೇಲೆ ಏನು ಅಂತ ವಿಚಾರಿಸ್ಕೊಳ್ಳೋಣ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡ್ರಪ್ಪ, ಹಾಗೆ ಕಮೆಂಟ್ಸ್ ಮಾಡ್ರಪ್ಪ. ಬರ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.